Sonic Octave Kids Kannada channel ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹೊಸ ಕಾರ್ಟೂನ್ಗಳಿಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಈ ಕಥೆಯ ಹೆಸರು ಸಾಂಟಾ ಕ್ಲಾಸ್ ಮತ್ತು ಮೇಣದ ಬತ್ತಿ. ತುಂಬಾ ಹಿಂದಿನ ಒಂದು ಕಾಲದಲ್ಲಿ ಆಸ್ಟರ್ ಎನ್ನುವ ಒಂದು ಊರಿತ್ತು. ಆ ಹಳ್ಳಿಯು ಒಂದು ದೊಡ್ಡ ಪರ್ವತದ ತಪ್ಪಲಿನಲ್ಲಿ ಇತ್ತು. ಅಲ್ಲಿ ಯಾವಾಗಲೂ ಚಳಿಗಾಲದಲ್ಲಿ ಹಿಮ ಸುರಿಯುತ್ತಿತ್ತು ಮತ್ತು ತುಂಬಾ ಚಳಿಯಿಂದ ಕೂಡಿರುತ್ತಿತ್ತು. ಆ ಹಳ್ಳಿಯಲ್ಲಿ ಆಲನ್ ಎನ್ನುವ ಹುಡುಗನು ತನ್ನ ತಂದೆಯ ಜೊತೆ ವಾಸವಾಗಿದ್ದ. ಆಲನ್ನ ತಂದೆ ಒಬ್ಬ ಮೇಣದ ಬತ್ತಿ ಮಾಡುವವನು. ಅವನು ಹತ್ತಿರದ ಕಾಡಿನಲ್ಲಿ ಸಿಗುತ್ತಿದ್ದ ಮೇಣವನ್ನು ಶೇಖರಿಸಿ ಮೇಣದ ಬತ್ತಿಯನ್ನು ಮಾಡುತ್ತಿದ್ದ ಮತ್ತು ಅದನ್ನು ಶ್ರೀಮಂತರಿಗೆ ಮಾರುತ್ತಿದ್ದ. ಚಳಿಗಾಲದಲ್ಲಿ ಅವನ ಮೇಣದ ಬತ್ತಿಗಳಿಗೆ ತುಂಬಾ ವಿಶೇಷವಾದ ಬೇಡಿಕೆ ಇರುತ್ತಿತ್ತು. ಏಕೆಂದರೆ ಕ್ರಿಸ್ಮಸ್ ಹಬ್ಬಕ್ಕೋಸ್ಕರ ಎಲ್ಲರೂ ಮೇಣದ ಬತ್ತಿಯನ್ನು ಸಂಗ್ರಹಿಸಿಡುತ್ತಿದ್ದರು. ಆದರೆ ಈ ಬಾರಿ ಅವನ ತಂದೆಗೆ ತುಂಬಾ ಜ್ವರ ಬಂದು ಬಿಟ್ಟಿತು ಮತ್ತು ಸುಮಾರು ಒಂದು ತಿಂಗಳ ತನಕ ಹಾಸಿಗೆಯಲ್ಲಿಯೇ ಮಲಗಿಬಿಟ್ಟರು. ಅವರಿಗೆ ಈ ಚಳಿಗಾಲದಲ್ಲಿ ಹೊರಗೆ ಹೋಗಿ ಮೇಣದ ಬತ್ತಿಗಳನ್ನು ಮಾರಲು ಆಗಲಿಲ್ಲ. ವಿಶೇಷವಾಗಿ ಕ್ರಿಸ್ಮಸ್ ಹಬ್ಬಕ್ಕೆ ತಯಾರಿಸಿದ್ದ ಮೇಣದ ಬತ್ತಿಗಳನ್ನೂ ಮಾರಲಾಗಲಿಲ್ಲ. ಕ್ರಿಸ್ಮಸ್ ಹಬ್ಬದ ದಿನ ಆಲನ್ನ ತಂದೆಗೆ ತುಂಬಾ ಬೇಸರವಾಗಿತ್ತು. ಇದನ್ನು ನೋಡಿ ಆಲನ್ ಹೀಗೆ ಕೇಳಿದ.
ಅಪ್ಪ, ನೀವು ಯಾಕೆ ಬೇಸರದಿಂದ ಇದ್ದೀರಾ?
ತಂದೆ ಹೇಳಿದರು, ಮಗನೇ, ನನಗೆ ಮೈ ಹುಷಾರಿಲ್ಲದ ಕಾರಣ ನಾನು ಹೊರಗಡೆ ಹೋಗಿ ಮೇಣದ ಬತ್ತಿಗಳನ್ನು ಮಾರಲು ಆಗಲಿಲ್ಲ. ಆದ್ದರಿಂದ ನನಗೆ ಬೇಕಾದಷ್ಟು ಹಣ ಸಿಗಲಿಲ್ಲ. ನಿನಗೂ ಇದರಿಂದ ಹಬ್ಬದ ಉಡುಗೊರೆಯನ್ನು ನೀಡಲು ಆಗಲಿಲ್ಲ. ಇವತ್ತು ಕ್ರಿಸ್ಮಸ್ ಹಬ್ಬ. ಮೇಣದ ಬತ್ತಿಗಳಿಗೆ ಇಂದು ತುಂಬಾ ಬೇಡಿಕೆ ಇರುತ್ತದೆ. ಆದರೆ ನನಗೆ ಅದನ್ನು ಮಾರಲು ಹೊರಗೆ ಹೋಗಲಾಗುವುದಿಲ್ಲ. ಇದನ್ನು ಕೇಳಿದ ಆಲನ್ ಮನಸ್ಸಿನಲ್ಲಿಯೇ ಏನನ್ನೋ ಯೋಚನೆ ಮಾಡಿ ಹೀಗೆ ಹೇಳಿದ.
ಅಪ್ಪ, ನಾನು ಈ ದಿನ ಹೊರ ಹೋಗಿ ಈ ಮೇಣದ ಬತ್ತಿಗಳನ್ನು ಮಾರಲು ಪ್ರಯತ್ನಿಸುವೆನು. ನೀವು ಯೋಚಿಸಬೇಡಿ.
ಆಲನ್ನ ತಂದೆಗೆ ಈ ಚಳಿಯಲ್ಲಿ ಅವನು ಹೊರಹೋಗುವುದು ಇಷ್ಟವಿರಲಿಲ್ಲ. ಆದರೆ ಆಲನ್ ತನ್ನ ಮನಸ್ಸಿನಲ್ಲಿ ನಿಶ್ಚಯ ಮಾಡಿಯಾಗಿತ್ತು, ತನ್ನ ತಂದೆಗೆ ಸಹಾಯ ಮಾಡಲೇಬೇಕೆಂದು. ಒಂದು ಲೆದರ್ ಬ್ಯಾಗಿನಲ್ಲಿ ಮೇಣದ ಬತ್ತಿಗಳನ್ನು ಹಾಕಿಕೊಂಡು ಅದನ್ನು ಮಾರಲು ಹೊರಟನು. ಹೊರಗೆ ತುಂಬಾ ಚಳಿಯಿತ್ತು ಮತ್ತು ಆಗ ತಾನೇ ಹಿಮ ಬೀಳಲು ಆರಂಭಿಸಿತ್ತು.
ಆಲೆನ್ ಚಳಿಯಲ್ಲಿ ನಡುಗುತ್ತಿದ್ದರೂ ಪಟ್ಟಣದ ಕಡೆಗೆ ನಡೆಯುತ್ತಿದ್ದನು. ಪಟ್ಟಣದ ಹೊರಗಡೆ ಒಂದು ಚರ್ಚ್ ಇತ್ತು. ಆಲೆನ್ ಅದರ ಹತ್ತಿರ ಹೋಗುತ್ತಿದ್ದ ಹಾಗೆಯೇ ಒಬ್ಬ ಮುದುಕನು ಚರ್ಚಿನ ಹೊರಗೆ ಒಂದು ಕಲ್ಲಿನ ಕಟ್ಟೆಯ ಮೇಲೆ ಕುಳಿತಿರುವುದನ್ನು ನೋಡಿದನು. ಅವನ ಬಟ್ಟೆ ಹರಿದಿತ್ತು ಮತ್ತು ಚಳಿಗೆ ಆ ಮುದುಕನು ನಡುಗುತ್ತಿದ್ದನು. ಒಂದು ನಾಯಿಯು ಅವನ ಹತ್ತಿರ ಕುಳಿತಿತ್ತು ಮತ್ತು ಅದರಿಂದ ಮಾತ್ರ ಅವನಿಗೆ ಸ್ವಲ್ಪ ಬೆಚ್ಚಗೆ ಇರಲು ಸಹಾಯವಾಯಿತು. ಆಲೆನನು ಆ ಮುದುಕನ ಹತ್ತಿರ ಹೋಗಿ ಹೀಗೆ ಕೇಳಿದನು.
ತಾತ, ನೀನು ಇಷ್ಟು ಚಳಿಯಲ್ಲಿ ಕ್ರಿಸ್ಮಸ್ ಹಬ್ಬದ ದಿನ ಹೊರಗೆ ಕೂತು ಏನು ಮಾಡುತ್ತಿದ್ದೀಯಾ? ನಿನ್ನ ಮನೆ ಎಲ್ಲಿದೆ? ನಿನ್ನ ಕುಟುಂಬದವರು ಎಲ್ಲಿದ್ದಾರೆ?
ಅದಕ್ಕೆ ಆ ಮುದುಕನು ಹೀಗೆ ಹೇಳಿದನು. ಮಗು, ನನಗೆ ಮನೆಯಿಲ್ಲ ಮತ್ತು ನನಗೆ ಕುಟುಂಬದವರೂ ಇಲ್ಲ. ಈ ನಾಯಿ ಮಾತ್ರವೇ ನನ್ನ ಕುಟುಂಬ. ಅವನು ನನ್ನನ್ನು ಬೆಚ್ಚಗಿಡಲು ಸಹಾಯ ಮಾಡುತ್ತಿದ್ದಾನೆ. ಆದರೂ ನಾನು ಚಳಿಯಲ್ಲಿ ನಡುಗುತ್ತಿದ್ದೇನೆ. ಆಲೆನನಿಗೆ ತುಂಬಾ ಬೇಸರವಾಗಿ ಆ ಮುದುಕನಿಗೆ ಒಂದು ಡಬ್ಬ ಮೇಣದ ಬತ್ತಿಯನ್ನು ಕೊಟ್ಟನು.
ತಾತ, ಈ ಮೇಣದ ಬತ್ತಿಗಳನ್ನು ಮತ್ತು ಬೆಂಕಿ ಪೊಟ್ಟಣವನ್ನು ತೆಗೆದುಕೋ. ದಯವಿಟ್ಟು ಒಂದರ ಮೇಲೊಂದಂತೆ ಮೇಣದ ಬತ್ತಿಗಳನ್ನು ಹತ್ತಿಸು. ಆಗ ನಿನಗೆ ಈ ರಾತ್ರಿ ಸ್ವಲ್ಪ ಬೆಚ್ಚಗಿಡಲು ಸಹಾಯ ಮಾಡುತ್ತದೆ. ನಾನು ನಿನಗೆ ಇನ್ನೂ ಹೆಚ್ಚು ಸಹಾಯ ಮಾಡಲು ಇಚ್ಛಿಸುತ್ತೇನೆ.
ಮಗು, ನೀನು ಇದನ್ನು ಮಾರಿ ಹಣ ಗಳಿಸಬೇಕಲ್ಲವೇ? ಅದರಿಂದ ನಿನ್ನ ತಂದೆಗೆ ನೆರವಾಗಬೇಕಲ್ಲವೇ? ನನಗೆ ಇದನ್ನು ಕೊಟ್ಟರೆ ನಿನ್ನ ತಂದೆಗೆ ಏನು ಹೇಳುತ್ತೀಯಾ? ಆಲೆನ್ ಹೇಳಿದ.
ತಾತ, ಯೋಚನೆ ಮಾಡಬೇಡಿ. ನಾನು ನಿಮ್ಮ ಸ್ಥಿತಿಯ ಬಗ್ಗೆ ಹೇಳಿದರೆ ನನ್ನ ತಂದೆಯು ಏನೂ ಹೇಳುವುದಿಲ್ಲ ಮತ್ತು ನನಗೆ ಈ ವಿಷಯದಲ್ಲಿ ಇತರರಿಗೆ ಸಹಾಯ ಮಾಡಲು ನನ್ನ ತಂದೆಯು ಪ್ರೋತ್ಸಾಹಿಸುತ್ತಾರೆ.
ಆಲೆನನು ಆ ಮೇಣದ ಬತ್ತಿಯ ಡಬ್ಬವನ್ನು ಆ ಮುದುಕನಲ್ಲಿಯೇ ಬಿಟ್ಟು ಮಿಕ್ಕ ಮೇಣದ ಬತ್ತಿಗಳನ್ನು ಮಾರಲು ಹೊರಡುತ್ತಾನೆ. ಅದು ಕ್ರಿಸ್ಮಸ್ ದಿನವಾದ್ದರಿಂದ ಎಲ್ಲಾ ಮೇಣದ ಬತ್ತಿಗಳನ್ನು ಮಾರಿ ಮನೆಗೆ ಬೇಗನೆ ಹಿಂದಿರುಗುತ್ತಾನೆ. ಅವನು ಹಿಂದಿರುಗುತ್ತಿದ್ದಾಗ ಆ ಮುದುಕನು ಮೇಣದ ಬತ್ತಿ ಬೆಳಗಿಸುತ್ತಿರುವುದನ್ನು ನೋಡುತ್ತಾನೆ. ಆದರೆ ಆ ಮುದುಕನು ಇನ್ನೂ ನಡುಗುತ್ತಿರುತ್ತಾನೆ. ಆದ್ದರಿಂದ ಆಲೆನನು ಆ ಮುದುಕನಲ್ಲಿಗೆ ಹೋಗಿ ಹೀಗೆ ಹೇಳುತ್ತಾನೆ.
ತಾತ, ನೀವು ಇನ್ನೂ ಚಳಿಯಲ್ಲಿ ನಡುಗುತ್ತಿದ್ದೀರಾ. ಆದ್ದರಿಂದ ನೀವು ಯಾಕೆ ನನ್ನ ಜೊತೆ ಬರಬಾರದು? ನನ್ನ ಮನೆಯಲ್ಲಿಯೇ ಕ್ರಿಸ್ಮಸ್ ಹಬ್ಬವನ್ನು ಆಚರಿಸಬಹುದಲ್ಲ?
ನಮ್ಮದು ಚಿಕ್ಕ ಮನೆಯಾದರೂ ನಿಮಗೆ ಸ್ವಾಗತ.
ಆ ಮುದುಕನು ಹುಡುಗನ ಮಾತಿಗೆ ಒಪ್ಪಿಕೊಂಡು ಅವನ ಜೊತೆಗೆ ಹೋಗಲು ನಿಶ್ಚಯಿಸಿದನು. ಅವರಿಬ್ಬರೂ ಮನೆಗೆ ಹೋಗಿದ್ದಾಗ ಆಲನಿನ ತಂದೆಯು ಅವನ ಜೊತೆಯಲ್ಲಿ ಬಂದಿದ್ದ ಮುದುಕನನ್ನು ನೋಡಿ ಆಶ್ಚರ್ಯಪಟ್ಟನು. ಆಲೆನನು ಅವರ ಸ್ಥಿತಿಯ ಬಗ್ಗೆ ವಿವರಿಸಿದಾಗ ಅವನ ತಂದೆಯು ಮುದುಕನನ್ನು ಅವನ ನಾಯಿಯನ್ನೂ ಮನೆಗೆ ಸ್ವಾಗತಿಸಿದನು. ಆಲೆನನು ಬಿಸಿಯಾದ ಸೂಪನ್ನು ಮಾಡಿ ತನ್ನ ತಂದೆಗೂ ಮುದುಕನಿಗೂ ಕೊಟ್ಟನು. ನಂತರ ಮುದುಕನಿಗೆ ಹೀಗೆ ಹೇಳಿದನು.
ತಾತ, ಈ ಮನೆಯಲ್ಲಿ ನಾನು ಮತ್ತು ನನ್ನ ರೋಗಿ ಅಪ್ಪ ಮಾತ್ರವೇ ಇರುವುದು. ನಮ್ಮ ಹತ್ತಿರ ಈ ಬಿಸಿ ಸೂಪನ್ನು ಬಿಟ್ಟು ನಿಮಗೆ ಕೊಡಲು ಬೇರೆ ಏನೂ ಇಲ್ಲ.
ಇದಕ್ಕೆ ಮುದುಕನು ಹೇಳಿದನು, ಯೋಚನೆ ಮಾಡಬೇಡ ಮಗು, ನಾನು ನಿಮಗೆ ಆಭಾರಿಯಾಗಿದ್ದೇನೆ. ನಿಮ್ಮ ಹೃದಯ ವೈಶಾಲತೆಗೆ ಮತ್ತು ಈ ಕ್ರಿಸ್ಮಸ್ ದಿನ ನಿಮ್ಮ ಮನೆಯಲ್ಲಿ ಒಬ್ಬನಾಗಿ ಸ್ವೀಕರಿಸಿದ್ದಕ್ಕೆ ನನಗೆ ಈ ಸೂಪೇ ತುಂಬಾ ಹಿತವಾಗಿದೆ. ಸ್ವಲ್ಪ ಸಮಯದ ನಂತರ ಮುದುಕನು ಅವರಿಬ್ಬರಿಗೂ ಧನ್ಯವಾದಗಳನ್ನು ತಿಳಿಸಿದನು. ನಂತರ ಎಲ್ಲರೂ ಮಲಗಿದರು. ಮಧ್ಯರಾತ್ರಿಯಲ್ಲಿ ಆಲೆನನು ತನ್ನ ಮನೆಯ ಹೊರಗಡೆಯಿಂದ ಏನೋ ಶಬ್ದವನ್ನು ಕೇಳಿ ಎದ್ದು ಕೂತನು. ಸುತ್ತಲೂ ನೋಡಿದನು, ಆ ಮುದುಕನು ಅಲ್ಲಿ ಕಾಣಲಿಲ್ಲ. ಆದ್ದರಿಂದ ಬಾಗಿಲನ್ನು ತೆಗೆದನು. ಆದರೆ ಇನ್ನೂ ಹಿಮವು ಬೀಳುತ್ತಿತ್ತು. ಸ್ವಲ್ಪ ದೂರದಲ್ಲಿ ಅವನು ಬಿಳಿಯ ಗಡ್ಡ ಮತ್ತು ಕೆಂಪು ಬಟ್ಟೆ ಹೊಂದಿರುವವನು ರೈನ್ಡೀರನ್ನು ಓಡಿಸುತ್ತಿರುವ ಒಂದು ಚಿತ್ರವನ್ನು ನೋಡಿದನು. ಅವನು ಅದು ಸ್ಯಾಂಟಾಕ್ಲಾಸ್ ಎಂದು ಕಂಡುಹಿಡಿದನು. ಅವನು ಸ್ಯಾಂಟಾಕ್ಲಾಸನ್ನು ಕರೆಯಲು ಪ್ರಯತ್ನ ಮಾಡಿದನು. ಆದರೆ ಆಕಾಶದಲ್ಲಿ ಮರೆಯಾಗಿ ಹೋದನು. ಸಿಗಲಿಲ್ಲ ಎಂದು ಬೇಸರಿಸಿಕೊಳ್ಳುವಷ್ಟರಲ್ಲಿ ಅವನು ತನ್ನ ಹತ್ತಿರ ಬರುತ್ತಿರುವುದನ್ನು ಗಮನಿಸಿದನು. ಅವನಿಗೆ ತನ್ನ ಮನೆಯು ಹೊಸ ಮನೆಯಾಗಿ ಮಾರ್ಪಟ್ಟಿರುವುದನ್ನು ನೋಡಿ ಆಶ್ಚರ್ಯವಾಯಿತು. ಹೊಸ ಕುರ್ಚಿಗಳು ಮತ್ತು ಬೆಳಕಿನ ಅಲಂಕಾರವನ್ನು ನೋಡಿ ಸಂತೋಷವಾಯಿತು. ಅವನ ತಂದೆಯು ಹೊಸ ಬಟ್ಟೆಯಲ್ಲಿ ಮನೆಯಿಂದ ಹೊರಬಂದರು. ಅವರು ಆಲೆನನಿಗೆ ಒಂದು ಚಿನ್ನದ ನಾಣ್ಯಗಳನ್ನು ಕೂಡಿದ ಪತ್ರಗಳ ಮೂಟೆಯನ್ನು ಕೈಯಲ್ಲಿ ಕೊಟ್ಟರು. ಆಗ ಆ ಹುಡುಗನಿಗೆ ನೆನಪಾಯಿತು, ಆ ಮುದುಕನಿಗೆ ತಾನು ಹೇಳಿದ ಮಾತುಗಳು ಏನು ಎಂದು.
ತನ್ನ ತಂದೆಯು ತಿರುಗಿ ಆರೋಗ್ಯವಂತರಾಗಿ ಮತ್ತು ಸ್ಥಿತಿವಂತರಾಗಿ ಕ್ರಿಸ್ಮಸ್ ಹಬ್ಬವನ್ನು ಕಳೆಯಬೇಕೆಂಬುದು ತನ್ನ ಆಸೆ ಎಂದು ಹೇಳಿದ್ದನು. ಆಲೆನನು ಆ ಪತ್ರವನ್ನು ಓದಿದನು.
ಪ್ರೀತಿಯ ಆಲೆನ್, ನಿನ್ನ ಮೇಣದ ಬತ್ತಿಯ ಡಬ್ಬಕ್ಕೂ ನಿನ್ನ ಮನೆಯ ಆಸರೆಗೂ ಬಿಸಿಯಾದ ಸೂಪಿಗೂ ಮತ್ತು ನಿಮ್ಮ ಹೃದಯವಂತಿಕೆಗೂ ತುಂಬಾ ಧನ್ಯವಾದಗಳು. ದೇವರು ನಿನಗೆ ಒಳ್ಳೆಯದನ್ನು ಮಾಡಲಿ. ನಿನಗೆ ಮತ್ತು ನಿನ್ನ ತಂದೆಗೆ ಬೆಚ್ಚಗಿನ ಸಂಪತ್ತುಳ್ಳ ಮನೆಯನ್ನು ಕರುಣಿಸಲಿ. ನಾನು ನಿನಗೆ ಒಂದು ಚಿಕ್ಕ ಉಡುಗೊರೆಯನ್ನು ಅಲ್ಲಿ ಇಟ್ಟಿರುವೆನು. ಅದು ನಿನಗೆ ಇಷ್ಟವಾಗುತ್ತದೆ ಎಂದು ನಂಬುತ್ತೇನೆ. ಬೆಚ್ಚಗಿನ ಮೇಣದ ಬತ್ತಿಗಳನ್ನು ಬೇಕಿದ್ದವರಿಗೆ ನೀಡುತ್ತಿರು. ನಿನ್ನವ ಸ್ಯಾಂಟಾ.
ಆಲೆನ್ ಕಿಟಕಿಯಿಂದ ಹೊರ ನೋಡಿದಾಗ ಸಂತಾನನು ಹಾರುತ್ತಿರುವುದನ್ನು ನೋಡಿದನು.
ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. Merry Christmas!